Welcome back. ಇವತ್ತು R C B and Mumbai ನಡುವೆ ಹೈ ವೋಲ್ಟೇಜ್ ಕದನ. ಕಾರಣ ಏನು ಅಂತಂದ್ರೆ ಕೊನೆಯ ಪಂದ್ಯ ಗೆಲ್ಲಲೇಬೇಕು ಅನ್ನುವಂಥ ಒತ್ತಡದಲ್ಲಿ ಆರ್ ಸಿ ಬಿ ಇದೆ. ಅಂದ್ರೆ ಎರಡನೇ ಸ್ಥಾನ ಮತ್ತೆ ಮೂರನೇ ಸ್ಥಾನ ಎರಡು ಟೀಮ್ ಇರುವಂಥದ್ದು. ಎರಡನೇದು ಮುಂಬೈ ಇದೆ, ಮೂರನೇ ಸ್ಥಾನದಲ್ಲಿ ಆರ್ ಸಿ ಬಿ ಇದೆ. ಸೊ ಇವತ್ತು ಗೆದ್ರೆ ಅದೇ ಮುಂಬೈ ಮತ್ತೆ ಆರ್ ಸಿ ಬಿ ನಡುವೆ ಕ್ವಾಲಿಫೈ ಪಂದ್ಯ ನಡೆಯುತ್ತೆ. ಸೊ ಹಾಗಾಗಿ ಆರ್ ಸಿ ಬಿಗೆ ಒಂದು ಒಳ್ಳೆ ಅವಕಾಶ ಇದೆ, ಗೆದ್ದಿ ಒಳ್ಳೆಯ ಒಂದು ಕಾನ್ಫಿಡೆಂಟ್ ಲೆವೆಲ್ಗೆ ಹೋಗಿ ನೆಕ್ಸ್ಟ್ ಇನ್ನೊಂದ್ಸಲ ಒಂದು ಗೆಲ್ಲೋದಕ್ಕೆ ಒಳ್ಳೆ ಅವಕಾಶ ಇದೆ. ಬಟ್ ಇವತ್ತಿನ ಪಂದ್ಯ ಅಂತೂ ಸಖತ್ತಾಗಿರುತ್ತೆ, ಯಾಕಂದ್ರೆ ಮುಂಬೈಗೂ ಕೂಡ ಚಾಲೆಂಜ್ ಇರುವಂಥದ್ದು, ಗೆದ್ದು ಅವರು ಕೂಡ ಟಾಪಲ್ಲಿ ಹೋಗಬೇಕು. ಸೊ ಹಾಗಾಗಿ ಇವತ್ತು ಹೈ ವೋಲ್ಟೇಜ್ ಕದನದ ಬಗ್ಗೆ ಮಾತನಾಡ್ತೀವಿ. ಎಸ್ ಪಾಟೀಲ್ರೆ, ಇವತ್ತು ಕೂಡ ಆರ್ ಸಿ ಬಿಗೂ ಕೂಡ ಕಷ್ಟ ಇದೆ, ಯಾಕೆಂದ್ರೆ ಮುಂಬೈಗೂ ಒಂದು ಒಳ್ಳೆ ಅವಕಾಶ ಇದೆ ಟಾಪ್ಗೆ ಹೋಗಿ, ಅಂದ್ರೆ ಮೊದಲ ಸ್ಥಾನಕ್ಕೆ ಹೋಗಿ ನೇರವಾಗಿ ಫೈನಲ್ ಹೋಗೋದಕ್ಕೂ ಕೂಡ ಅವರಿಗೆ ಅವಕಾಶ ಇದೆ. ಹಾಗಾಗಿ ಆರ್ ಸಿ ಬಿಗೆ ಏನೆಲ್ಲ ಚಾಲೆಂಜ್ ಇರಬಹುದು ಇವತ್ತಿನ ಪಂದ್ಯದಲ್ಲಿ?
ಚಾಲೆಂಜ್ ಅಂತೂ ಖಂಡಿತವಾಗ್ಲೂ ಇದೆ. ಗೆಲುವು ಸೋಲು ಓಕೆ, ಬಟ್ ಮುಂಬೈ ತಂಡ ಅಂತೂ ನಿಮಗೆ ಗೊತ್ತಿದೆ, ನಾವು ಹೆಡ್ ಟು ಹೆಡ್ ನೋಡಿದರೆ ಕಳೆದ ಸೀಸನ್ನಲ್ಲಿ ಹೋಲಿಸ್ಕೊಂಡ್ರು ಈ ಸೀಸನ್ನಲ್ಲಿ ಹೋಲಿಸ್ಕೊಂಡ್ರು ನಮ್ಮ ಮುಂಬೈ ವಿರುದ್ಧ ಒಂದೇ ಒಂದು ಗೆಲುವು ಕೂಡ ಸಾಧಿಸಿಲ್ಲ. ತುಂಬ ಸ್ಟ್ರಾಂಗ್ ಆಗಿ ಆ ಟೀಮ್ ಕಾಣಿಸುತ್ತೆ. ಬಟ್ ಆರ್ ಸಿ ಬಿಗೂ ಒಂದು ಒಳ್ಳೆ ಲಕ್ ಇದೆ, ಮುಂಬೈಗೂ ಲಕ್ ಇದೆ. ಮುಂಬೈ ಈಗಾಗಲೇ ಕ್ವಾಲಿಫೈ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅವರು ನಂಬರ್ ಒನ್ ಸ್ಥಾನಕ್ಕೆ ಅಥವಾ ಡೈರೆಕ್ಟಾಗಿ ಫೈನಲ್ಗೆ ಹೋಗೋಕ್ಕೆ ಫೈಟ್ ನಡೆಸ್ತಾ ಇದ್ದಾರೆ.
ಪ್ಲಾನ್ ಹೌದು.
ಸೆಮೀಸ್ಗೆ ನಾವು ಈಸಿಯಾಗಿ ಎಂಟ್ರಿ ಕೊಡೋದಕ್ಕೆ ನಾವು ಫೈಟ್ ನಡೆಸ್ತಾ ಇದ್ದೀವಿ. ಈಸಿಯಾಗಿ ಸೋಲ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಸೋಲಿಸ್ಬೇಕು, ಎರಡೇ ನಮ್ಗೆ ಇರೋದು, ಬೇರೆ ಯಾವ.
ಇನ್ನೊಂದು ನೋಡಿ, ಈಗ ಒಂದು ವೇಳೆ ಈಗ ಆರ್ ಸಿ ಬಿ ಗೆದ್ದಿದಾದ್ಮೇಲೆ ಮತ್ತೆ ಮುಂಬೈ ಮೇಲೆ ಆಡಬೇಕಾಗತ್ತೆ. ಸೋತ್ರು ಕೂಡ ಒಂದು ವೇಳೆ ಗುಜರಾತ್ ಇಲ್ಲಿ ಸೋಲ್ತು ಅಂತಂದ್ರೆ ಮತ್ತೆ ಮುಂಬೈ ಮೇಲೆ ಆಡಬೇಕಾಗತ್ತೆ.
ಹೌದೌದೌದು ಹ್ಞೂ ಒಂದು ನಿಜ ನಿಜ
ಹಾಗಾಗಿ ಆರ್ ಸಿ ಬಿಗೆ ಒಂದು ಒಳ್ಳೆ ಅವಕಾಶ ಇದೆ ಈ ಪಂದ್ಯವನ್ನು ಗೆದ್ದು ಒಂದು ಒಳ್ಳೆ ಕಾನ್ಫಿಡೆಂಟ್ ಅನ್ನ ಬೆಳೆಸ್ಕೊಳ್ಳೋದಕ್ಕೆ.
ಹೌದೌದು, ನಾವು ಈ ಮ್ಯಾಚನ್ನ ಈಸಿಯಾಗಿ ಗೆಲ್ತೀವಿ ಅನ್ನುವಂಥ ಭರವಸೆ ಅಂತೂ ಇದೆ ನನ್ನ ಖಂಡಿತವಾಗ್ಲು. ಬಟ್ ಹೇಗೆ ಅಂತಂದರೆ ನಾವು ಕ್ವಾಲಿಫೈಯೇ ಆಗಲ್ಲ. ನೀವು ಅವಾಗಲೇ ಹೇಳ್ತಾ ಇದ್ರಿ ತುಂಬ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟು ಅಂತಂದರೆ ನಾವು ಅರವತ್ತು ರನ್ಕ್ಕಿಂತ ಕಡಿಮೆಗೆ ಸೋಲ್ಬಾರ್ದು. ಅರವತ್ತು ರನ್ ಮೇಲ್ಗಡೆನೆ ಒಂದು ಹತ್ತು ರನ್ನು ಇಪ್ಪತ್ತು ರನ್ನು ಈ ರನ್ ಸೋಲ್ಬೇಕು. ಇಲ್ಲಿ ಆಗ ಯು ಪಿಗೆ ಚಾನ್ಸ್ ಇದೆ. ಈಗ ಅರವತ್ತರ ಮೇಲೆ ಏನಾದರೂ ಸೋತ್ರೆ ನೂರ ಮೂವತ್ತು ರನ್ಗಳ ಸೋಲು ಏನಾದರೂ ಕಂಡ್ರೆ ಜಿ ಜಿಗೂ ಚಾನ್ಸ್ ಇದೆ. ಹೀಗೆ ಎರಡು ತ ಮೂರು ತಂಡಗಳು ಕೂಡ ಈಗ ಮೂರನೇ ಸ್ಥಾನಕ್ಕೆ ಫೈಟ್ ನಡೆಸ್ತಾ ಇದ್ದಾವೆ. ನಂಬರ್ ಒನ್ ಸ್ಥಾನಕ್ಕೆ ಡೆಲ್ಲಿ ಮತ್ತು ಮುಂಬೈ ಚಾನ್ಸ್ ಅವರಿಬ್ಬರಿಗೂ ಇದೆ, ಅವರಿಬ್ಬರು ನಂಬರ್ ಒನ್. ನಾವಂತೂ ಸೆಮೀಸ್ಗಂತೂ ಎಂಟ್ರಿ ಕೊಡ್ತೀವಿ, ನನಗೆ ಅದರಲ್ಲಿ ಏನು ಡೌಟ್ ಇಲ್ಲ. ಯಾಕೆಂದರೆ ಇಷ್ಟು ದಿನದ ಈ ಜರ್ನಿಯನ್ನು ನೋಡಿದರೆ ಅರವತ್ತು ಎಪ್ಪತ್ತು ಎಂಬತ್ತು ರನ್ನಿಂದ ಯಾವ ತಂಡ ಗೆದ್ದಿಲ್ಲ, ಅಷ್ಟರ ಮಟ್ಟಿಗೆ ಹೋಗಿಲ್ಲ. ಇವತ್ತು ಕೂಡ ಹಾಗೆ ಆಗ್ಬೋದು.
ಅಲ್ಲ, ನಮ್ಮ ಆರ್ ಸಿ ಬಿ ನಂಬಲೇಬಾರ್ದು, ಅದಕ್ಕೆ ನಾನು ಹೇಳೋದು.
ಏ
ಯಾಕೆಂದ್ರೆ ಹೈಯೆಸ್ಟ್ ರನ್ ಆರ್ ಸಿ ಬಿನೇ ಹೊಡೆಯುತ್ತೆ,
ಐವತ್ತೊಂಬ ಲೋಯೆಸ್ಟ್
ಹ್ಞೂ
ಲೋಯೆಸ್ಟು ಆರ್ ಸಿ ಬಿದು ಇದೆ. ಸೊ ಹಂಗಾಗಿ ಎಲ್ಲ ದಾಖಲೆ ನಮ್ಮ ಹೆಸರಲ್ಲಿ ಇರೋ ಇರುವಂಥ ಹಿನ್ನೆಲೆಯಲ್ಲಿ ಸೊ
ಐವತ್ತೊಂಬತ್ತಕ್ಕೆ ಆಲ್ಔಟ್ ಆಗಿದ್ದೀವಿ.
ಹ್ಞೂ ಇಲ್ಲ, ದಾಖಲೆಗಳು ಇರೋದೇ ಮುರಿಯೋದಕ್ಕೆ ಅಲ್ವಾ?
ನಾವು ಯಾವುದಕ್ಕೂ ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ದಾಖಲೆಗಳನ್ನು ಧೋನಿ ಅಲ್ಲ, ಹೇಳಕ್ಕ ಹೇಳಕ್ಕಾಗಲ್ಲ, ಅದು ಕಡಿಮೆನೂ ಆಗ್ಬೋದು.
ಅಂದ್ರೆ ಈಗ ನಲವತ್ತೊಂಬತ್ತಕ್ಕಾಗಿರೋದು ಮೂವತ್ತಕ್ಕಾಗ್ಲಿ ಅಂತೀರಾ?
ಅಥವಾ ನಾವು ಗೆದ್ವಿ ಅಂದರೆ ಗೆದ್ವಿ ಅಂದ್ರೆ ಅವಾಗ ಏನು ಮಾಡ್ತೀರಾ?
ಅದೇ ಹೇಳ್ತಾ ಇದೀವಿ, ಗೆಲ್ಬೇಕು.
ನಾವು ದಾಖಲೆ ಮಾಡ್ತೀವಲ್ವಾ, ಸೆಮೀಸ್ಗೆ ಎಂಟ್ರಿ ಕೊಡ್ತೀವಿ, ಸೆಮೀಸಲ್ಲೂ ಗೆದ್ದು ಫೈನಲಲ್ಲೂ ಗೆದ್ದು ಬಿಟ್ರೆ ಹಂಗಾಗಬೇಕು.
ಹಂಗಾಗ್ಲಿ.
ಒಂದು ಲೆಕ್ಕಾಚಾರದಲ್ಲಿ ಇಲ್ಲ, ನಾವು ಪಾಸಿಟಿವೇ ಯೋಚನೆ ಮಾಡೋಣ. ನಮ್ಮ ಆರ್ ಸಿ ಬಿ ಹದಿನಾರು ವರ್ಷ ಆಯಿತು, ನಾವೀಗ ಇನ್ನೂ ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅದು ಮಹಿಳೆಯರಿಂದನೇ ಬರಲಿ ಅನ್ನೋದು ನನ್ನ ಉದ್ದೇಶ. ಬಟ್ ತುಂಬ ಚೆನ್ನಾಗಿ ಈ ಸರಿ ಆಡಿದ್ದಾರೆ.
ಹೌದು,
ಮೈನಸ್ಗಳು ಇರ್ಬೋದು, ಡೆಲ್ಲಿಲಿ ಮೈನಸ್ಗಳು ಜಾಸ್ತಿ ಇದೆ. ಆರಂಭದಲ್ಲಿ ಆ ಎರಡು ಪಂದ್ಯವನ್ನು ಗೆದ್ವಿ, ಡೆಲ್ಲಿಲೂ ಕೂಡ ಒಂದು ಪಂದ್ಯ ಗೆದ್ದಿದ್ದೀವಿ. ಕಂಟಿನ್ಯೂಸ್ ನಾವು ನಿಮ್ಗೆ ಅವಾಗಲೇ ಹೇಳ್ತಾ ಇದ್ದೀವಿ, ನಾವು ಐದು ಪಂದ್ಯಗಳಲ್ಲಿ ಗೆದ್ದಿರೋದೇ ಒಂದು ಕಾನ್ಫಿಡೆನ್ಸ್ ಲೋ ಇದೆ. ಬಟ್ ಕಳೆದ ಪಂದ್ಯಕ್ಕೆ ನಾವು ಹೋಲಿಸ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಕಾನ್ಫಿಡೆನ್ಸ್ ಇದೆ ನಮ್ಮದು. ಲಾಸ್ಟ್ ಒಂದು ರನ್ನಲ್ಲಿ ಸೋತ್ವಿ. ದೀಪ್ತಿ ಸಾರಿ ರಿಚಾ ಘೋಷ್ ಎಂತ ಬ್ಯಾಟಿಂಗ್ ಮಾಡಿದ್ರು. ನಮ್ಮ ಬ್ಯಾಟಿಂಗ್ ಎಲ್ಲಿ ಸ್ಟ್ರಾಂಗ್ ಇಲ್ಲ ಖಂಡಿತವಾಗ್ಲು. ಸ್ಮೃತಿ ಮಂದನ ಫಾರ್ಮಲ್ಲಿ ಇದ್ದಾರೆ, ಸೋಫಿ ಡಿವೈನ್ ಒಂದು ಒಳ್ಳೆ ಇಪ್ಪತ್ತ್ ಮೂವತ್ತು ರನ್ ಕೊಡುಗೆ ಅಂತೂ ಕೊಟ್ಟೆ ಕೊಡ್ತಾ ಇದ್ದಾರೆ. ಎಲಿಸ್ ಫೆರಿ ನೋಡಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ರಿಚಾ ಘೋಷು, ವೆಹರಾಮ್ ಆಗಿರ್ಬೋದು, ದಿಶಾ ಕಸತ್ ಕಳೆದ ಪಂದ್ಯದಲ್ಲಿ ತೊಗೊಂಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ಈ ಬಾರಿ ಏನಾದರೂ ಇವತ್ತು ನಾವು ಸೆಮಿಫೈನಲ್ಗೆ ಹೋದರೆ ಫೈನಲ್ ಕನಸಂತೂ ನಾನು ಕಾಣ್ತೀನಿ.
ಎಸ್ ಮಂಜು ಅವರೇ, ಈಗ ಲಾಸ್ಟ್ ಮ್ಯಾಚಲ್ಲಿ ಪಾಟೀಲ್ ಹೇಳ್ದಂಗೆ ಲಾಸ್ಟ್ ಮ್ಯಾಚಲ್ಲಿ ಅದು ಸೋಲು ಏನಲ್ಲ, ಅದು ವಿರೋಚಿತ ಸೋಲು, ಗೆಲ್ಬೇಕಾಗಿತ್ತು, ಆದರೆ ಅದು ಹೇಗೋ ಆಯಿತು.
ಹೌದೌದು, ಗೆಲ್ಬೇಕಾಗಿತ್ತು.
ಬಟ್ ಆ ಕಾನ್ಫಿಡೆಂಟ್ ಬೇಕಾಗತ್ತೆ ಇವತ್ತಿನ ಪಂದ್ಯದಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಬೇಕು ಸರ್.
ಹೌದೌದು ಇದೆ.
ಯಾಕೆ ಅಂತಂದರೆ ಓದ್ದು ನಾವು ಲೆವೆನ್ ನೋಡ್ಕೊಂಡ್ರೆ ಬೆಸ್ಟ್ ಲೆವೆನ್ ಅನ್ಕ ಅನ್ಕೋಬೋದು. ಯಾಕಂದರೆ ಈ ಹಿಂದಿನ ಮ್ಯಾಚ್ಗಳೆಲ್ಲ ನೋಡ್ಕೊಂತ ಹೋದರೆ ನಿಮ್ಮ ಮೊನ್ನೆ ನಡೆದಂಥ ಡೆಲ್ಲಿ ಮೇಲೆ ನಡೆದಂಥ ಪ್ಲೇಯಿಂಗ್ ಲೆವೆನ್ ಏನಿದೆ ಸೂಪರ್ ಲೆವೆನ್ ಅಂತ ನಾನು ಹೇಳ್ಬೋದು. ಯಾಕಂದರೆ ಒಳ್ಳೆ ಲೈನಪ್ ಇತ್ತು, ಬ್ಯಾಟಿಂಗಿಂದ ಹಿಡಿದು ಬೌಲಿಂಗಿಂದ ಹಿಡಿದು ಆಲ್ರೌಂಡ್ರಿಂದ ಹಿಡಿದು. ಸೂಫಿ ಡಿವೈನ್ ಅವಾಗ ಚಾರ್ ಒಳ್ಳೆ ಫಾರ್ಮಿಗೆ ಬಂದರು. ಅದು ಬಿಟ್ಟರೆ ರಿಚಾ ಘೋಷು ಆಲ್ಮೋಸ್ಟ್ ಅಲ್ಲಿ ಗೆದ್ದಂಗೆ ಸರ್ ಮ್ಯಾಚ್. ಅದು ಏನು ಅದು ಲಕ್ ಫ್ಯಾಕ್ಟ್ರು, ರನ್ ನೋಡೋಕ್ಕಾಗಲಿಲ್ಲ ಅಂದರೆ ಮಿಸ್ಕಮ್ಯುನಿಕೇಷನ್ ಜಾಸ್ತಿ ಆಯಿತು ಹೋದ ಮ್ಯಾಚಲ್ಲಿ. ಆ ಕಮ್ಯುನಿಕೇಷನ್ ಗ್ಯಾಪು ಈಗ ಈ ಮ್ಯಾಚಲ್ಲಿ ಆಗಬಾರ್ದು ಅಂತ ನಾನು ಅನ್ಕೊತೀನಿ. ಯಾಕಂದರೆ ರನ್ನಿಂಗ್ ಬಿಟ್ವೀನ್ the wicket ಚೆನ್ನಾಗಿರಬೇಕು. ಬೌಂಡ್ರಿಗೆ ಹೋದರೆ ಇನ್ನೊಂದು ಏನು ಮಾಡ್ತಾರೆ ಅಂದರೆ ಟೂ ಕನ್ವರ್ಟ್ ಮಾಡಲ್ಲ, ಅದೇ ಬೇಜಾರು. ಒನ್
ಅದೇ ನನಗೆ ಈ ಮ್ಯಾ ಆ ಮ್ಯಾಚ್ ನೋಡಿ ನಂಗೆ ಬೇಜಾರಾಗಿದೆ ಏನು ಅಂತಂದರೆ, ಶ್ರಮ ಇತ್ತು ಆದರೆ ಅದೃಷ್ಟ ಇರಲಿಲ್ಲ ಅಂತ ಅನಿಸ್ತು ನನಗೆ.
ಹ್ಞೂ ಹೌದೌದೌದು. ಅಲ್ಲ ಈಗ ಓಕೆ, ಅಲ್ಲಿ ನಮ್ದು ಅದೃಷ್ಟ ತಪ್ಪಿತು, ಬಟ್ ನಿನ್ನೆ ಅದೃಷ್ಟ ಕೈ ಹಿಡಿತು ತಾನೆ, ಎಲ್ಲೋ ಒಂದು ಕಡೆ ಬರುತ್ತೆ.
ಆಲ್ಮೋಸ್ಟ್ ಅಲ್ಲಿ ಸರ್.
ನಮ್ಮ ಆರ್ ಸಿ ಬಿ ಲಕ್ ಅಂತೂ ಇದೆ.
ಹೌದು ಸರ್,
ಓಕೆ, ಹಾಗಾದರೆ ಇವತ್ತಿನ ಪಂದ್ಯದಲ್ಲಿ ಬಹಳ ಮುಖ್ಯವಾಗಿ ಆರ್ ಸಿ ಬಿ ಅಂತ ಬಂದಾಗ ಏನಾದರೂ ಬದಲಾವಣೆ ಆಗತ್ತಾ ಅಥವಾ ಹನ್ನೊಂದರ ಬಳಗ ಯಾವ ರೀತಿಯಾಗಿರುತ್ತೆ?
ಹ್ಮ್
ಯಾಕಂದರೆ ಕಳೆದ ಮ್ಯಾಚಲ್ಲಿ ಚೆನ್ನಾಗೇ ಇತ್ತು ಆ ಟೀಮ್. ಬಟ್ ಎಸ್ ಪಾಟೀಲ್, ನಿಮ್ಮ ಪ್ರಕಾರ ಹನ್ನೊಂದರ ಬಳಗ ಇದೇ ಇರುತ್ತಾ ಇವತ್ತಿನ ಪಂದ್ಯದಲ್ಲಿ?
ಇದೇ ಇರುತ್ತೆ. ಕಳೆದ ಪಂದ್ಯದಲ್ಲಿ ಮೂರು ಚೇಂಜಸ್ ಮಾಡಿದ್ರು, ಅದು ಚೇಂಜಸ್ ಇದು ಕಂಟಿನ್ಯೂ ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಹೌದು ಹೌದು.
ಆ್ಯಕ್ಚುಲಿ ಈ ತಂಡ ಅಂತೂ ನನಗೆ ತುಂಬಾ ಸ್ಪೆಷಲಿ ಇಷ್ಟ ಆಗಿರೋದು. ಸ್ಮೃತಿ ಮಂದಾನ ಆಗಿರ್ಬೋದು, ಸೋಫಿ ಡಿವೈನ್ ಆಗಿರ್ಬೋದು, ಎಲಿಸಾ ಫೆರಿ, ರಿಚಾ ಘೋಷ್, ದಿಶಾ ಕಶ್ಯಪ್, ಜಾರ್ಜಿಯಾ ವೆಹರಾಮ್, ಮೊನಿಲಿಕ್ಸ್, ಇಲ್ಲಿ ತನಕ ಬ್ಯಾಟ್ಸ್ಮನ್ಸ್ ಇದ್ದಾರೆ. ಏಳು ಏನು ಆಟಗಾರ್ತಿಯರು ಬ್ಯಾಟಿಂಗ್ನ ಆಡ್ತಾರೆ. ಶ್ರೇಯಾಂಕಾ ಪಾಟೀಲ್ ಕೂಡ ಸಿಕ್ಸ್ ಹೊಡೆದು ಬೆಂಗಳೂರಲ್ಲಿ ನಿಮ್ಗೆಲ್ಲರಿಗೂ ನೆನಪಿದೆ, ಆಲ್ರೌಂಡರ್ ಆಟಗಾರ್ತಿ. ನನಗನ್ಸಿದ ಮಟ್ಟಿಗೆ ಎಂಟು ಆಟಗಾರ್ತಿಯರು ಬ್ಯಾಟಿಂಗ್ನ ಆಡೋದಕ್ಕೆ ಸದೃಢವಾಗಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ತುಂಬ ಚೆನ್ನಾಗಿದೆ. ಆಶಾ ಶೋಭಾನ್ ಆಗಿರ್ಬೋದು, ಶ್ರದ್ಧಾ ಕಳೆದ ಪಂದ್ಯದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ರೇಣುಕಾ ಸಿಂಗ್ ಒಂದು ಸ್ವಲ್ಪ ಎಲ್ಲೋ ವೈಡು ಜಾಸ್ತಿ ಕೊಟ್ಟರು ಕಳೆದ ಪಂದ್ಯದಲ್ಲಿ, ನಾಲ್ಕೈದು ವೈಡ್ ಕೊಟ್ಟಿದ್ದು ಒಂದು ಸ್ವಲ್ಪ ನಮ್ಮ ಮೈನಸ್
ಎಡವುತ್ತಾ ಇದ್ದಾರೆ ಸರ್.
ಮತ್ತೆ ನಮ್ಮ ಕನ್ನಡತಿ ಯಾಕಾಗಿರೋದು ಅಂದರೆ ಶ್ರೇಯಾಂಕ ಪಾಟೀಲ್
ಆಯಿತು.
ನಾಲ್ಕು ವಿಕೆಟ್
ಲಾಸ್ಟ್
ಶ್ರೇಯಾಂಕ
ತಗೊಂಡ್ರೆ ಸರ್ ಖುಷಿ
ಮ್ಯಾಚಲ್ಲಿ
ಪಾಟೀಲ್ ನಾಲ್ಕು ವಿಕೆಟ್
ಆಗ್ಬಿಡ್ತು.
ನಾಲ್ಕು ವಿಕೆಟನ್ನು
ತಗೊಂಡಿದ್ದಾರೆ.
ನಾಲ್ಕು ವಿಕೆಟ್
ಪಡೆದಿರೋದು.
ತುಂಬ ಸ್ಟ್ರಾಂಗ್ ಅಂತೂ ಕಾಣಿಸ್ತಾ ಇದೆ. ಬ್ಯಾಟಿಂಗ್ನಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಬೌಲಿಂಗ್ನಲ್ಲಿ ಒಂದು ಸ್ವಲ್ಪ ಸುಧಾರಣೆ ಬೇಕು, ಖಂಡಿತವಾಗ್ಲೂ ಸುಧಾರಣೆ ಬೇಕು. ಆ, ರೇಣುಕಾ ಸಿಂಗ್ ಅಷ್ಟು ಆ್ಯಕ್ಟಿವ್ ಆಗಿ ಏನು ಕಾಣಿಸ್ತಾ ಇಲ್ಲ ನನಗೆ. ಆ, ಮೊದಲು ಏನು ಬೆಂಗಳೂರಿನಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿ ಕಾಣಿಸಿದ್ರು, ಡೆಲ್ಲಿಲಿ ಯಾಕೋ ಮಂಕ್ ಆಗಿದ್ದಾರೆ, ವೈಡ್ಗಳನ್ನು ಜಾಸ್ತಿ ಕೊಡ್ತಾ ಇದ್ದಾರೆ, ರನ್ಗಳನ್ನು ಬಿಟ್ಕೊಡ್ತಾ ಇದ್ದಾರೆ, ಡೆತ್ ಓವರ್ಸ್ನಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇಲ್ಲ, ಅದು ಮೈನಸ್ ಆಗ್ತಾ ಇದೆ ನಮಗೆ.
ಹೌದೌದು,
ಖಂಡಿತವಾಗ್ಲೂ ಮೊನ್ಲಿಕ್ಸ್ ಕಳೆದ ಪಂದ್ಯದಲ್ಲಿ ವಿಕೆಟ್ ಬಿದ್ದಿಲ್ಲ ಅಂತಂದ್ರೂ ಕೂಡ ಈ ಸರಣಿ ಉದ್ದಕ್ಕೂ ನೋಡಿದರೆ ಪ್ರತಿಯೊಂದು ಪಂದ್ಯದಲ್ಲೂ ಎರಡು ಮೂರು ಎರಡು ಮೂರು ವಿಕೆಟ್ ತೊಗೊಂಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ.
ಎಸ್ ಎಸ್ ಹಾಗಾದ್ರೆ ಆರ್ ಸಿ ಬಿಯ ಇವತ್ತಿನ ಪಂದ್ಯದ ಪ್ರಮುಖ ಆಟಗಾರರನ್ನು ನಾವು ಗಮನಿಸೋಣ. ಯಾಕಂದ್ರೆ ಇವತ್ತಿನ ಪಂದ್ಯದಲ್ಲಿ ಯಾರೆಲ್ಲ ಪರ್ಫಾರ್ಮ್ ಕೊಡಬಹುದು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾಗಿ ಇವರೇ ಇರ್ತಾರೆ. ಓಕೆ, ಬ್ಯಾಟಿಂಗ್ ಬ್ಯಾಟಿಂಗ್ ಲೈನಪ್ ಅಲ್ಲಿ ಮಂದನ ಎಸ್ ಎಕ್ಸ್ಪ್ಲೇನ್ ಮಾಡಿ ಪಾಟೀಲ್.
ಎಸ್ ಎಸ್ ಖಂಡಿತ. ಸ್ಮೃತಿ ಮಂದಾನ ನೋಡಿ, ಇದುವರೆಗೂ ಕೂಡ ಇನ್ನೂರ ನಲವತ್ತೆಂಟು ರನ್ಗಳನ್ನು ಗಳಿಸ್ಕೊಂಡಿದ್ದಾರೆ. ತುಂಬ ಒಳ್ಳೆ ಸ್ಟ್ರೈಕ್ ರೇಟ್ ಮೇಂಟೈನ್ ಮಾಡ್ತಾರೆ. ಇವರು ಇರೋ ತನಕ ಅಂತೂ, ಆ ಪಿಚ್ಚಲ್ಲಿ ಇರೋ ತನಕ ಅಂತೂ ಎಲ್ರಿಗೂ ಒಂದು ಹುಮ್ಮಸ್ಸು. ಹೆಂಗೆ ಕೊಹ್ಲಿ ಇದ್ದಾಗ ಆ ಹುಮ್ಮಸ್ಸು ಬರುತ್ತೋ ಹಾಗೆ ಈ ಹುಮ್ಮಸ್ಸು ಬರ್ತಾ ಇರುತ್ತೆ. ಅದರ ನಂತರ ಫೆರ್ರಿ ಖಂಡಿತವಾಗ್ಲೂ ಇನ್ನೂರ ಆರು ರನ್ಗಳು, ಸೆಕೆಂಡ್ ಹೈಯೆಸ್ಟ್ ಸ್ಕೋರರ್ ನಮ್ಮ ಆರ್ ಸಿ ಬಿಯಲ್ಲಿ. ಒಂದು ಸ್ವಲ್ಪ ಆ, ಆರಂಭದಲ್ಲಿ ಸ್ಲೋ ಆಗಿ ಆಡ್ತಾ ಇದ್ದಾರೆ, ಅದು ಯಾಕೋ ಈ ಒಂದು ಸೀಸನಲ್ಲಿ ಕಾಣಿಸ್ಕೊಳ್ತಾ ಇದೆ. ಕಳೆದ ಸೀಸನಲ್ಲಿ ನಂಗೆ ಅದು ಕಾಣಿಸಿರಲಿಲ್ಲ. ಬಟ್ ಆರಂಭದಲ್ಲಿ ಸ್ಲೋ ಆಡ್ತಾ ಇದ್ದಾರೆ, ಬಿಗ್ ಹಿಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ, ವಿಕೆಟ್ನ ಒಪ್ಪಿಸ್ತಾ ಇದ್ದಾರೆ. ಬಟ್ ಇನ್ನು ಈ ಒಂದು ಪಂದ್ಯದಲ್ಲಿ ಆರಂಭದಲ್ಲೇ ಹಿಟ್ ಮಾಡಲಿ ಅಂತ ರಿಚಾ ಘೋಷ್ ಏನು ಚೇಂಜಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೇ ಫಾರ್ಮ್ನ ಮುಂದುವರಿಸಲಿ. ಕಳೆದ ಪಂದ್ಯದಲ್ಲಿ ಆ ಒಂದು ಸೋಲಿನ ಕಹಿ ಅವ್ರಿಗೆ ಏನು ಕಾಣಿಸಿತ್ತು, ಆ ಕಣ್ಣೀರನ್ನ ನೋಡಿದ್ವಿ, ಅದನ್ನು ಇವತ್ತು ಗೆಲುವಾಗಿ ಪರಿವರ್ತನೆ ಮಾಡಿಕೊಳ್ಳಿ ಅಂತ ನಾನು ಕೂಡ ಅನ್ಕೋತೀನಿ. ಇನ್ನು ಬೌಲಿಂಗ್ ವಿಭಾಗಕ್ಕೆ ಹೋದರೆ ರೇಣುಕಾ ಟಾ ಸಿಂಗ್ ಠಾಕೂರ್, ನಾನು ಅವಾಗಲೇ ಹೇಳಿದೆ, ಒಂದು ಸ್ವಲ್ಪ ಲೈನ್ ಆ್ಯಂಡ್ ಲೆಂತು ಚೆನ್ನಾಗಿ ಫೋಕಸ್ ಮಾಡಲೇಬೇಕಾಗತ್ತೆ. ಮೊನಿಲಿಕ್ಸ್ ಖಂಡಿತವಾಗ್ಲೂ ಎರಡು ಮೂರು ವಿಕೆಟ್ ಪ್ರತಿಯೊಂದು ಪಂದ್ಯದಲ್ಲೂ ಬಿದ್ದಿದೆ. ಈ ಒಂದು ಪಂದ್ಯದಲ್ಲೂ ಕೂಡ ಅವರು ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಯಾವುದೇ ಡೌಟ್ ಇಲ್ಲ. ಶ್ರೇಯಾಂಕ ಪಾಟೀಲ್ ಇಂಜುರಿಯಿಂದ ಹೊರಗಡೆ ಬಂದರು, ನಾಲ್ಕು ವಿಕೆಟ್ ಕೂಡ ತೆಗೆದುಕೊಂಡ್ರು. ಆ ಕ ಕೊನೆಯ ಓವರ್ನಲ್ಲಿ ಎಷ್ಟು ರನ್ ಕಂಟ್ರೋಲ್ ಮಾಡಿದ್ರು, ವಿಕೆಟ್ ಕೂಡ ತಗೊಂಡಿದ್ರು. ಆ ಬೌಲಿಂಗ್ ಕೂಡ ಓಕೆ ಓಕೆ, ಬಟ್ ನನಗನ್ಸಿದ ಮಟ್ಟಿಗೆ ಬ್ಯಾಟಿಂಗ್ ಸ್ಟ್ರಾಂಗ್ ಇದೆ ನಮ್ಮದು.
ಎಸ್ ಎಸ್ ಮಂಜು, ಈಗ ಪ್ರಮುಖ ಆಟಗಾರನ ನೋಡ್ತಾ ಇದ್ರೆ ನಿಮ್ಗೆ ಏನು ಅನ್ಸುತ್ತಿದೆ? ನಿಮ್ಗೇನು ನೀವು ಏನಾದರೂ ಬದಲಾವಣೆ ಮಾಡ್ತೀರಾ?
ನಾವೇನು ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ ಸರ್, ಯಾಕಂದರೆ ಆಲ್ಮೋಸ್ಟ್ ಆಲ್ ಬದಲಾವಣೆ ಚೆನ್ನಾಗಿದೆ. ಅಂದರೆ ನನ್ನ ಪ್ರಕಾರ ಏನಂದರೆ ನಾವೇನು ಫಸ್ಟ್ ಏನು
ಅಂದ್ರೆ ಪಾಟೀಲ್ ಅವರ ಪ್ರಕಾರ ಅಲ್ಲಿ ಸೋಫಿ ಡಿವೈನ್ ಇಲ್ಲ ಅನ್ಸುತ್ತಲ್ಲ? ಸೋಫಿ ಡಿವೈನ್ ಇಲ್ಲ, ಇಲ್ಲಿ
ಸಿಯೋಫಿ
ಅದೇ ನಾನು ಈಗ ಅದೇ ಹೇಳ್ತಿದ್ದೆ ಅದೇ ಹೇಳ್ತಿದ್ದೆ ಸೋಫಿ ಡಿವೈನು ಪ್ಲಸ್ ಆಶಾ ಶೋಭ್ನ ಏನಿದಾರಲ್ಲ, ಏನು ಮಾಡ್ತಾರೆ ಅಂದರೆ ಈಗ ಫಾರ್ ಎಕ್ಸಾಂಪಲ್ ಕ್ಯಾಪ್ಟನ್ ಆಗಲಿ ಸ್ಮೃತಿ ಮಂದಾನ ಏನು ಮಾಡ್ತಾರೆ, ಆರು ಅವರಲ್ಲಿ ಆರು ಅವರಲ್ಲಿ ಏನಾದರೂ ಶೋಭನ ಆಶಾ ಶೋಭನ ತಂದರೆ ಮ್ಯಾಚ್ ಟರ್ನ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಸೇರಿಸ್ತೀರಾ ಅಂತ
ಯಾಕಂದರೆ ಅವರು ಬ್ರೇ ಬ್ರೇ ಹೋದ ಮ್ಯಾಚು ಅಷ್ಟೇ ಏಳನೇ ಓವರ್ ತಂದರು ಬ್ರೇಕ್ ಕೊಟ್ಟರು.
ಬೇಗ ತರಬೇಕು.
ಅಂದರೆ ಆರು ಓವರ್ ತನಕ ವಿಕೆಟ್ ಬಿದ್ದಿಲ್ಲ, ಏಳನೇ ಓವರ್ ವಿಕೆಟ್ ಬಿತ್ತು ಯಾರ್ದು ಶಫಾಲಿ ವರ್ಮಾ ಅದು.
ಹೌದು ಹೌದು ಹೌದು
ಸೊ ಹಂಗೇನೆ ನಾನು ಅನ್ಕೊಂತೀನಿ ಆರು ಓವರ್ ಒಳಗೆ ತಂದರೆ ಪವರ್ ಪ್ಲೇ ಒಳಗೆ ಒಂದು ಎರಡು ವಿಕೆಟ್ ಹೋತಂದರೆ ಡೆಲ್ಲಿ ಇದು ಡೆಲ್ಲಿಗೆ ಹೆಂಗೆ ಇದಾಯಿತು ಹಂಗೆ ಮುಂಬೈಗೂ ಒಂಥರ ಮೈನಸ್ ಕಾಣ್ಬೋದು ನಾವು. ಯಾಕಂದರೆ ಗೆಲ್ಲೋ ಗೆಲ್ಲೋ ತಂಡನ ಕ ಕಟ್ಟಾಕ್ಬೋದು ಅಂತ ನಾನು ಹೇಳ್ತಿದ್ದೀನಿ. ಹಂಗಾಗಿ ಇನ್ನೇನು ಸೋಫಿ ಡಿವೈನ್ ಕೆಲಸ ಅದು ಮಾಡ್ತಾರೆ.
ಎಸ್
ಶ್ರೇಯಾಂಕಾ ಪಾಟೀಲ್ ನಾಲ್ಕು ವಿಕೆಟ್ ತಗೊಂಡ್ರು ಖುಷಿ ಆಯಿತು.
ಎಸ್ ಹಾಗಾದರೆ ಆರ್ ಸಿ ಬಿ ಈಗ ಮುಂಬೈ ವಿರುದ್ಧ ಗೆಲ್ಲಬೇಕು ಅಂತಂದರೆ ಸೊ ಮುಂಬೈಯಲ್ಲಿ ಏನೇನು ಚೇಂಜಸ್ ಇರುತ್ತೆ?
ಯಾಕಂದರೆ ಮ
ಯಾಕಂದರೆ ಮುಂಬೈ ಕೂಡ ಒಂದು ಸ್ಟ್ರಾಂಗ್ ಪ್ಲೇಯರ್ ಇರುವಂಥದ್ದು. ಸೊ ಅವ್ರನ್ನ ಬಗ್ಗಿ ಬಡಿಬೇಕು ಅಂತಂದರೆ ಆರ್ ಸಿ ಬಿ ಕಡೆಯಿಂದ ಯಾವ ರೀತಿಯಾಗಿ ತಯಾರಿ ಇರುತ್ತೆ, ಜೊತೆಗೆ ಮುಂಬೈ ಕಡೆಯಿಂದ ಹೇಗೆ ಅಂದರೆ ಆರ್ ಸಿ ಬಿನ ಸೋಲಿಸಬೇಕು ಅಂದರೆ ಹನ್ನೊಂದರ ಬಳಗ ಯಾವ ರೀತಿಯಾಗಿರುತ್ತೆ ಪಾಟೀಲ್, ಎಕ್ಸ್ಪ್ಲೇನ್ ಮಾಡಿ.
ಖಂಡಿತ ಇವರು ಆರು ಏಳನೇ ಸ್ಥಾನದವರೆಗೂ ನೋಡಿದ್ರು ಕೂಡ ಕೂಡ ಒಳ್ಳೆ ಬ್ಯಾಟಿಂಗ್ ಪಡೆಯನ್ನು ಹೊಂದಿದ್ದಾರೆ. ಯಾಸ್ತಿಕಾ ಭಾಟಿಯ ಒಂದು ಒಳ್ಳೆ ಫಾರ್ಮಲ್ಲಂತೂ ಖಂಡಿತವಾಗಿದ್ದಾರೆ. ಮ್ಯಾಥ್ಯೂಸ್ ಇದ್ದಾರೆ. ಬ್ರಂಟ್ ನೋಡಿ ಬ್ಯಾಟಿಂಗು ಬೌಲಿಂಗ್ ಎರಡರಲ್ಲೂ ಕೂಡ ಕಾಂಟ್ರಿಬ್ಯೂಟ್ ಕೊಡ್ತಾ ಇದ್ದಾರೆ. ನಾಯಕತ್ವ ಜವಾಬ್ದಾರಿ ಕೂಡ ತಗೊಂಡಿದ್ರು. ಹರ್ಮನ್ ಪ್ರೀತ್ ಕೌರ್ ಈ ತಂಡದ ಪ್ರಮುಖ ಅಸ್ತ್ರ. ಕಳೆದ ಪಂದ್ಯದಲ್ಲಿ ಎಂಥ ಸೋಲೋ ಮ್ಯಾಚ್ ಅದು, ಈಸಿಯಾಗಿ ಒನ್ ಸೈಡ್ ಮ್ಯಾಚ್ ಅನ್ಕೊಂಡಿದ್ದೆ ನಾನು ಅದು. ಬಟ್ ಹರ್ಮನ್ ಪ್ರೀತ್ ಏಕಾಂಗಿಯಾಗಿ ಆ ತಂಡವನ್ನು ಗೆಲ್ಲಿಸಿದ್ರು ಅದ್ಭುತವಾಗಿ.
ಕ್ಯಾಚ್ ಬಿಟ್ಟರು, ಮ್ಯಾಚು ಬಿಟ್ಟರು.
ಹೌದು, ಕ್ಯಾಚ್ ಬಿಟ್ರು ಮ್ಯಾಚ್ ಬಿಟ್ರು.
ಹದಿನೆಂಟು ಹದಿನೆಂಟನೇ ಓವರು ಮ್ಯಾಚು ಹೋಯ್ತು.
ಆ ಮ್ಯಾ ಆ ಕ್ಯಾಚ್ ಏನಾದರೂ ಹಿಡಿದಿದ್ರೆ ಈಸಿ ಇತ್ತು, ಏನು ದೊಡ್ಡ ಕ್ಯಾಚ್ ಪ್ರಾಬ್ಲಮ್ ಇಲ್ಲ.
ಹೌದು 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 ಹೌದು.
ಆ ಕ್ಯಾಚ್ ಬಿಟ್ಟರು ಅವ್ರು ಮ್ಯಾಚ್ ಬಿಟ್ಟರು. ಅಮೇಲಿಯಾ ಕೇರ್ ಆಲ್ರೌಂಡರ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಕೂಡ ನೂರ ಎಂಬತ್ತಾರು ರನ್ ಹೊಡೆದಿದ್ದಾರೆ, ಏಳು ವಿಕೆಟು. ಅಮ್ಜೋತ್ ಕೌರ್ ಆಗಿರ್ಬೋದು, ಸಜ್ಜನ ಫಸ್ಟ್ ಸಿಕ್ಸ್ ಎಲ್ರಿಗೂ ನೆನಪಿರುತ್ತೆ. ಪೂಜಾ ವಸ್ತ್ರಕರ್, ಉಮೇರ ಖಾಜಿ, ಸೆಬ್ಮಾನ್ ಇಸ್ಮಾಯಿಲ್ ಆಗಿರ್ಬೋದು, ಶೈಖ್ ಇಶಾಕ, ಈ ಹನ್ನೊಂದರ ಬಳಗ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಬ್ಯಾಟಿಂಗು ಬೌಲಿಂಗು ಎರಡೂ ಕೂಡ ತುಂಬ ಚೆನ್ನಾಗಿದೆ. ಇಸ್ಮಾಯಿಲು ಇಶಾಕ ಒಂದು ಒಳ್ಳೆ ಫಾರ್ಮಲ್ಲಿದ್ದಾರೆ. ಅವ್ರಿಗೆ ಬ್ರಂಟ್ ಒಳ್ಳೆ ಸಾಥ್ ಕೊಡ್ತಾ ಇದ್ದಾರೆ, ಅಮೇಲಿಯಾ ಕೌರ್ ಒಳ್ಳೆ ಸಾಥ್ ಕೊಡ್ತಾ ಇದ್ದಾರೆ. ಇದು ಹೆಂಗೆ ನಮಗೆ ಎಂಟರವರೆಗೂ ಕೂಡ ಒಳ್ಳೆ ಬ್ಯಾಟಿಂಗ್ ಲೈನಪ್ ಆರ್ ಸಿ ಬಿ ಕಡೆಗಿದೆಯೋ, ಇಲ್ಲೂ ಕೂಡ ಎಂಟರವರೆಗೂ ಕೂಡ ಬ್ಯಾಟಿಂಗ್ ಲೈನಪ್ ಇದೆ ಇಲ್ಲೂ ಕೂಡ.
ಹ್ಞೂ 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 ಇನ್ನು ನಾವು ಪ್ರಮುಖ ಆಟಗಾರನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮುಂಬೈ ಕಡೆಯಿಂದ ಯಾವೆಲ್ಲ ಇವತ್ತಿನ ಪಂದ್ಯದಲ್ಲಿ ಯಾರೆಲ್ಲ ಆಡ್ಬೋದು ಅಂತೇಳಿ. ಎಸ್ ಪಾಟೀಲ್ ನೀವು.
ಖಂಡಿತ ಹರ್ಮನ್ ಪ್ರೀತ್ ಕೌರ್ ಮೊದಲ ಸ್ಥಾನದಲ್ಲೇ ಇರ್ತಾರೆ. ಇನ್ನೂರ ಮೂವತ್ತೈದು ರನ್ಗಳನ್ನು ಇದುವರೆಗೂ ಕೂಡ ಗಳಿಸಿದ್ದಾರೆ. ಒಳ್ಳೆ ಫಾರ್ಮ್ನಲ್ಲಿ ಕೂಡ ಇದ್ದಾರೆ. ಕಳೆದ ಪಂದ್ಯದ ಗ್ರೇಟ್ ಆಟವನ್ನು ಕೂಡ ನಾವು ನೆನಪಿಸ್ಕೊಳ್ಬೋದು. ಯಾಸ್ತಿಕಾ ಭಾಟಿಯಾ ಓಪನಿಂಗ್ ಸ್ಲಾಟ್ನಲ್ಲಿ ಒಂದು ಒಳ್ಳೆ ಆಟವನ್ನು ಕೊಡ್ತಾ ಇದ್ದಾರೆ. ಹೆಲಿ ಮಿಥ್ಯೂಸ್ ಇವತ್ತು ಏನಾದರೂ ಚೆನ್ನಾಗಿ ಅವ್ರ ಜೊತೆಗೆ ಸಾಥ್ ಕೊಟ್ಟರೆ ಒಂದು ದೊಡ್ಡ ಇನ್ನಿಂಗ್ಸ್ನ ಕಟ್ಬೋದು. Amelia Kerr as a batting bowling ಎರಡರಲ್ಲೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಡೌಟೇ ಇಲ್ಲ. ಇನ್ನು ಸೈಕ್ ಇಶಾಕ ಈಗ ಇತ್ತೀಚೆಗಂತೂ ಎರಡು ಮೂರು ಪಂದ್ಯಗಳಿಗೆ ಹೋಲಿಸ್ಕೊಂಡ್ರೆ ತುಂಬ ಒಳ್ಳೆ ಬೌಲಿಂಗನ್ನು ಮಾಡ್ತಾರೆ. ರನ್ ಕಂಟ್ರೋಲ್ ಮತ್ತು ಮೂರು ಮೂರು ವಿಕೆಟ್ ಕೂಡ ತೆಗಿತಾ ಇದ್ದಾರೆ. ಶಮೀನ್ ಇಸ್ಮಾಯಿಲ್ ಆಗಿರ್ಬೋದು, ಅವರು ಕೂಡ ಇದುವರೆಗೂ ಏಳು ವಿಕೆಟ್ನ ತೆಗೆದುಕೊಂಡಿದ್ದಾರೆ. ಒಂದು ಒಳ್ಳೆ ಸ್ಪೆಲ್ ಮಾಡ್ತಾರೆ. ರನ್ ಕಂಟ್ರೋಲ್ ಅಷ್ಟೊಂದ್ರ ಮಟ್ಟಿಗೆ ಆಗ್ತಾ ಇಲ್ಲ, ಬಟ್ ವಿಕೆಟ್ಸ್ಗಳನ್ನು ತಗೋತಾ ಇದ್ದಾರೆ. ಕಾಜಿ ಕೂಡ ಒಳ್ಳೆ ಫಾರ್ಮ್ನಲ್ಲಿ ಬರಬೇಕು ಇವತ್ತು. ನೋಡೋಣ ಮುಂಬೈ ಏನಾಗುತ್ತೆ ಅಂತ.
ಎಸ್ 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 ಮಂಜು ಅವರೇ, ಈಗ ಈ ಮುಂಬೈಯ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಹೋದರೆ ನಿಜವಾಗ್ಲೂ ಕೂಡ ಒಂಥರ ಟೀಮ್ ಕಾಮ್ ಆಗಿ ಇದೆ ಅಂತ ಅನ್ಸುತ್ತೆ. ಅಂದರೆ ಅವ್ರ ತಲೆಯಲ್ಲಿ ಏನು ಇರೋದಿಲ್ಲ.
ಅಗ್ರೆಸಿವ್ನೆಸ್ ಇಲ್ಲ ಸರ್, ಅದೊಂದು ಖುಷಿ.
ಯಾವುದು ಮುಂಬೈ ಕಡೆ ಇಲ್ಲ, ನೀವು ಆರ್ ಸಿ ಬಿ ಸೋಲೋದಕ್ಕೆ ಅಗ್ರೆಸಿವ್ ಬೇಡ ಅವ್ರು.
ಮುಂಬೈಯಲ್ಲಿ ಮುಂಬೈ ಯಾವ ಥರ ಅಗ್ರೆಸಿವ್ನೆಸ್,
ಯಾಕಂದ್ರೆ ಈಗ ಈಗ ಆಡಿರುವಂಥ ಎಲ್ಲ ಪಂದ್ಯಗಳನ್ನು ಅವ್ರು ಗೆದ್ದಿದ್ದಾರೆ. ಹಂಗಾಗಿ ಅವ್ರ ಕಡೆಯಿಂದ ಇಲ್ಲ, ಕಾಮ್ ಆಗಿರ್ತಾರೆ.
ಹೌದೌದು,
ಈಸಿಯಾಗಿ ನಾವು ಮುಂಬೈ ಆರ್ ಸಿ ಬಿನ ಹೊಡಿತೀವಿ ಅಂತೇಳಿ ಕ್ವಾಲಿಫೈ ಆಗಿರೋಲ್ಲ.
ಯಾಕಂದರೆ ಕ್ವಾಲಿಫೈ ಆಗಿದ್ದಾರೆ ಆಲ್ರೆಡಿ, ಸೇಫಾಗಿ ಕ್ವಾಲಿಫೈ.
ಇದು ಕ್ವಾಲಿಫೈ ಆಗೋದಕ್ಕಿಂತ ಮೊದಲನೇ ಸ್ಥಾನಕ್ಕಾಗಿ ಹೊಡೆದಾಟ ಇದು.
ಮೊದಲ ಸ್ಥಾನಕ್ಕಾಗಿ ಹೊಡೆದಾಟ.
ಮೊದಲನೇ ಸ್ಥಾನ ಕಷ್ಟ ಇದೆ ಸರ್, ಯಾಕಂದರೆ ಈಗ ನೆಕ್ಸ್ಟ್ ನಾಳೆ ಡೆಲ್ಲಿ ಮೇಲೆ ಇದೆ ಇದು ಜಿ ಜಿ.
ಹ್ಮ್
ಗುಜರಾತ್ ನನಗೆ ಸುಮ್ಮನೆ ನಾವು ಇದು ಮಾಡೋಕ್ಕಾಗಲ್ಲ.
ಸುಮ್ಮನೆ ಹೇಳೋಕ್ಕಾಗಲ್ಲ ಸರ್, ಯಾಕಂದರೆ ಡಿ ಸಿ ಅದು ಬಿಡಿ, ಡಿ ಸಿದು ಜಿ ಜಿದು ಆಮೇಲೆ ನೋಡೋಣ. ಈಗ ಏನು ಬದಲಾವಣೆ ಇಲ್ಲ. ಏಲಿ ಮ್ಯಾಥ್ಯೂ ಅವರು ಫಾರ್ಮಿಗೆ ಬರಬಾರ್ದು, ಅದನ್ನು ಕಟ್ಟಾಕ್ಬೇಕು ನಾವು ಆರ್ ಸಿ ಬಿ ಅವರು. ಅದೊಂದು
ಓಕೆ, ಈಗ ಓಕೆ ಈಗ ಮುಂಬೈನ ಕಟ್ಟಾಕಬೇಕು ಅಂದರೆ ಆರ್ ಸಿ ಬಿ ಏನು ಏನು ಮಾಡಬೇಕು ಅಂದರೆ ಟಾಸ್ ಗೆಲ್ಲಬೇಕಾ ಅಥವಾ ಹೇಗೆ ಬ್ಯಾಟಿಂಗ್ ಮಾಡಬೇಕಾ?
ಏನಿಲ್ಲ ಸರ್, ಟಾಸು ಟಾಸು ಇಂಪಾರ್ಟೆಂಟ್ ಆಗುತ್ತೆ, ಹೌದು ಒಪ್ಕೊಳ್ಳೋಣ. ಸೊ ನಮ್ದ್ರಲ್ಲಿ ಟೀಮ್ ಕರೆಕ್ಟ್ ಇತ್ತು ಅಂದರೆ, ಬೌಲಿಂಗು ಬ್ಯಾಟಿಂಗು ಮಿಡ್ಲ್ ಆರ್ಡ್ರು ಚೆನ್ನಾಗಿತ್ತು ಅಂದರೆ, ನೀವು ಮೊನ್ನೆ ನೋಡಿದ್ವಿ ನೂರ ಎಷ್ಟು ನೂರ ಎಂಬತ್ತು ಎಂಬತ್ತೊಂದು ಹೊಡೆಯೋಕ್ಕಾಗಿಲ್ಲ, ಎಂಬತ್ತು ರನ್ವರೆಗೂ ಹೋದ್ವಿ.
ಓಕೆ,
ಯಾಕಂದರೆ ಅಂಥ ಮಿಡ್ಲ್ ಆರ್ಡ್ರು ಸ್ಟ್ರಾಂಗ್ ಇತ್ತು, ರಿಚಾ ಘೋಷು, ಸೂಫಿ ಡಿವೈನ್. ಅವತ್ತು ಸೂಫಿ ಡಿವೈನ್ ಏನಾದರೂ ಸ್ವಲ್ಪ ರೊಚ್ಚಿಗೆ ರೊಚ್ಚಿಗೆದ್ರು ಮೀನ್ಸ್ ಆಡಿದರೆ ಅವತ್ತು ಆರಾಮಾಗಿ ಇಷ್ಟೊಂದು ಅಳೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಆರ್ ಸಿ ಬಿಗೆ. ಅಂದರೆ ಫೀಲ್ಡರ್ಸ್ಗಳು ಅಳೋ ಪರಿಸ್ಥಿತಿ ಬರ್ತಿರಲಿಲ್ಲ, ಗೆದ್ಬಿಡೋರು.
ಬಟ್ ಕೊನೆ ತನಕ ಹೋಗಿದೆ ಅಂತ ಹೇಳಿ ನಾವು ಸಮಾಧಾನ ಪಡ್ಕೋಬೇಕು ಅಷ್ಟೇ
ಸಮಾಧಾನ ಪಡ್ಕೋಬೇಕು. ಒಂದ್ರನ್ನ ಸೋತ್ವಿ ಅಂತೇಳಿ ಸ್ವಲ್ಪ ಬೇಜಾರಷ್ಟೇ.
ಆಗುತ್ತೆ. ಎಸ್ ಪಾಟೀಲ್, ಇವತ್ತಿನ ಪಿಚ್ ಬಗ್ಗೆ ಮಾತಾಡೋದಾದ್ರೆ ಹೇಗೆ ಹೇಗಿರುತ್ತೆ ಅಂದರೆ ಪಿಚ್ ಯಾರಿಗೆ ಹೆಲ್ಪ್ ಆಗುತ್ತೆ?
ಖಂಡಿತ ಇವತ್ತು ಟಾಸ್ ಇಂಪಾರ್ಟೆಂಟ್ ವಹಿಸುತ್ತೆ. ಟಾಸ್ ಗೆದ್ರೆ ಖಂಡಿತವಾಗ್ಲೂ ಬ್ಯಾಟಿಂಗೇ ತೊಗೊಳ್ಳೋದು. ಯಾಕಂದರೆ ಈಗ ಆಡಿರುವಂಥ ಏಳು ಪಂದ್ಯಗಳಿಗೆ ಹೋಲಿಸ್ಕೊಂಡ್ರೆ ಆರರಲ್ಲಿ ಮೊದಲು ಬ್ಯಾಟ್ ಮಾಡಿದವರು ಗೆದ್ದಿದ್ದಾರೆ, ಒಂದು ಸೆಕೆಂಡ್ ಬ್ಯಾಟಿಂಗು.
ಹೌದು ಹೌದು,
ಹೈ ಸ್ಕೋರು ಅಷ್ಟೇನು ಆಗಿಲ್ಲ, one seventy seven high score ಈ ಪಿಚ್ನಲ್ಲಿ. ನನಗನ್ಸಿದ ಮಟ್ಟಿಗೆ ಬ್ಯಾಟಿಂಗನ್ನು ತೊಗೊಂಡು ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಏನಾದರೂ ಆರ್ ಸಿ ಬಿ ಮಾಡಿದರೆ ಅವರನ್ನು ಒಂದು ಸ್ವಲ್ಪ ಕಟ್ಟಿ ಹಾಕೋದು ಈಸಿ. ಸೆಕೆಂಡ್ ಬ್ಯಾಟಿಂಗ್ ಆಡೋದು ತುಂಬ ಕಷ್ಟ ಆಗ್ತಾ ಇದೆ, ಕ್ರ್ಯಾಕ್ ಬಿಟ್ಟಿದೆ ಈಗಾಗಲೇ ಏಳು ಎಂಟು ಮ್ಯಾಚ್ ಆಗಿರೋದ್ರಿಂದ ಬಾಲ್ ಒಂದು ಸ್ವಲ್ಪ ಗ್ರಿಪ್ ಸಿಗುತ್ತೆ, ಕ್ರ್ಯಾಕ್ಗಳಿರೋದ್ರಿಂದ ಬ್ಯಾಟ್ಸ್ಮನ್ಗಳಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಗೆಲ್ಲುವಂಥ ನೆಚ್ಚಿನ ತಂಡ ಅಂತ ನಾನು ಕರ್ಕೊಂಡ್ರೆ ಖಂಡಿತವಾಗ್ಲೂ ಆರ್ ಸಿ ಬಿ ಕಳೆದ ಪಂದ್ಯದಲ್ಲಿ ನಾವು ಎಲ್ಲಿ ಮಿಸ್ ಮಾಡಿದ್ವಿ ಅದನ್ನು ಇವತ್ತು ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇಂಥ ಪ್ರೆಷರ್ ಟೈಮ್ನಲ್ಲಿ ಆರ್ ಸಿ ಬಿ ಚೆನ್ನಾಗಿ ಆಡಲ್ಲ ಅಂತ ಎಲ್ರಿಗೂ ಗೊತ್ತಿದೆ, ಬಟ್ ಬಾಯ್ಸ್ದೇ ಬೇರೆ ಗರ್ಲ್ಸ್ದೇ ಬೇರೆ, ಗರ್ಲ್ಸ್ ಇವತ್ತು ಗೆದ್ದು ಇತಿಹಾಸವನ್ನು ನಿರ್ಮಿಸ್ತಾರೆ ಅಂತ ಅನ್ಕೋತೀನಿ.
ಗೆಲ್ okay okay thank you thank you very much ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
Yes sir, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಹೈ ವೋಲ್ಟೇಜ್ ಕದನ, ಆರ್ ಸಿ ಬಿ ಗೆಲ್ಲಲೇಬೇಕು. ಯಾಕೆ ಅಂತಂದರೆ ನೀವು ಒಂದು ಕಾನ್ಫಿಡೆಂಟ್ ಲೆವೆಲ್ ಬರಬೇಕು ನಿಮಗೆ ಅಂತಂದರೆ ಈ ಪಂದ್ಯವನ್ನು ಗೆದ್ದು ಕ್ವಾಲಿಫೈ ಆಗಬೇಕಾಗತ್ತೆ. ಸೊ ಇವತ್ತಿನ ಪಂದ್ಯ ಚೆನ್ನಾಗಿರುತ್ತೆ. ಎಲ್ಲ ಆರ್ ಸಿ ಬಿ ಅಭಿಮಾನಿಗಳು ಕೂಡ ಎಲ್ಲರ ಎಲ್ಲರ ಹಾರೈಕೆ ಏನು ಅಂತಂದರೆ ಇವತ್ತು ಒಂದು ಪಂದ್ಯ ಗೆದ್ದು ಒಂದು ಒಳ್ಳೆಯ ರೀತಿಯಲ್ಲಿ ಕ್ವಾಲಿಫೈ ಆಗಲಿ, ಒಂದು ಕಾನ್ಫಿಡೆಂಟ್ ಲೆವೆಲ್ ಇರಲಿ ಅಂತೇಳಿ ಆಚಿಸ್ತಾ ಇದ್ದೀರಿ ಅಂತ ಗೊತ್ತು. ಸೊ ಹಾಗಾಗಿ ನೋಡೋಣ, ಕಾದು ನೋಡೋಣ. ಯಾಕಂದರೆ ಈ ಪಂದ್ಯ ಹೇಗಿರುತ್ತೆ ಅನ್ನೋದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎರಡು ಟೀಮ್ ಚೆನ್ನಾಗಿರೋದ್ರಿಂದ. ಸೊ ಇವತ್ತಿನ ಪಂದ್ಯ ಅಂತೂ ಆರ್ ಸಿ ಬಿಗೆ ಒಂದು ಇಂಪಾರ್ಟೆಂಟ್ ಪಂದ್ಯ ಆಗುತ್ತೆ. ಆರ್ ಸಿ ಬಿ ಗೆದ್ದು ಬರಲಿ, ಜೊತೆಗೆ ಒಂದು ಕ್ವಾಲಿಫೈ ಆಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ನಮಸ್ಕಾರ.